ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ. ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೊದಲ ಬಾರಿಗೆ ಕಾಣಿಸಿತು ಭಾರತದಲ್ಲಿ, ಈಗಿನ ಕೋಲ್ಕತ್ತಾದಲ್ಲಿ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೊದಲ ಬಾರಿಗೆ ಕಾಣಿಸಿತು ಭಾರತದಲ್ಲಿ, ಈಗಿನ ಕೋಲ್ಕತ್ತಾದಲ್ಲಿ. ಎಲ್ಲೆಡೆ ಈಗ ಹರಡಿದೆ ಈ ಕಾಯಿಲೆ ಹಾವಳಿ, ಎಲ್ಲೆಡೆ ಈಗ ಹರಡಿದೆ ಈ ಕಾಯಿಲೆ ಹಾವಳಿ. ಜಾಗೃತರಾಗದೆ ಹೋದರೆ, ಜಾಗೃತರಾಗದೆ ಹೋದರೆ ನಾವು ಕೂಡ ಬಲಿ, ಅದಕ್ಕೆ ನೀವು ಕೂಡ ಬಲಿ, ನಾವು ಕೂಡ ಬಲಿ, ಅದಕ್ಕೆ ನೀವು ಕೂಡ ಬಲಿ. ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ, ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ತೀವ್ರ ಜ್ವರ, ತಲೆನೋವು, ಕಣ್ಣಿನ ಹಿಂಭಾಗ ನೋವು, ಮೈಕೈ ನೋವು, ಕೀಲು ನೋವು, ಒಂದೇ ಸಮನೆ ಹೊಟ್ಟೆ ನೋವು. ತೀವ್ರ ಜ್ವರ, ತಲೆನೋವು, ಕಣ್ಣಿನ ಹಿಂಭಾಗ ನೋವು, ಮೈಕೈ ನೋವು, ಕೀಲು ನೋವು, ಒಂದೇ ಸಮನೆ ಹೊಟ್ಟೆ ನೋವು. ಡಾಂಬರು ಬಣ್ಣದ ಮಲವಿಸರ್ಜನೆ, ವಾಕರಿಕೆ, ವಾಂತಿ, ಬಾಯಾರಿಕೆ, ಬಿಳಿಚಿದ ಚರ್ಮ, ನಾಡಿ ಬಡಿತ, ರಕ್ತದೊತ್ತಡ ಕುಸಿತ, ರಕ್ತಸ್ರಾವಾಗುವುದು.
ಜ್ಞಾನ ತಪ್ಪುವುದು, ರಕ್ತಸ್ರಾವಾಗುವುದು, ಜ್ಞಾನ ತಪ್ಪುವುದು. ಇವು ಡೆಂಗಿ ಜ್ವರದ ಲಕ್ಷಣ, ಇವು ಡೆಂಗಿ ಜ್ವರದ ಲಕ್ಷಣ. ಈ ಲಕ್ಷಣ ಕಂಡ ತಕ್ಷಣ ಉದಾಸೀನ ಮಾಡದೆ, ಈ ಲಕ್ಷಣ ಕಂಡ ತಕ್ಷಣ ಉದಾಸೀನ ಮಾಡದೆ ವೈದ್ಯರ ಬಳಿಗೆ ಧಾವಿಸಿರಿ, ಸೂಕ್ತ ಚಿಕಿತ್ಸೆ ಪಡೆಯಿರಿ. ವೈದ್ಯರ ಬಳಿಗೆ ಧಾವಿಸಿರಿ, ಸೂಕ್ತ ಚಿಕಿತ್ಸೆ ಪಡೆಯಿರಿ. ಡೆಂಗಿ ಜ್ವರದಿಂದ ಆಗುವ ಸಾವನ್ನು ತಡೆಯಿರಿ, ಡೆಂಗಿ ಜ್ವರದಿಂದ ಆಗುವ ಸಾವನ್ನು ತಡೆಯಿರಿ. ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ನಿರ್ದಿಷ್ಟ ಔಷಧಿಯಿಲ್ಲ ತಿಳಿಯಿರಿ ನೀವೆಲ್ಲ, ಆರ್ಬೋ ವೈರಸ್ ಕಾರಣವಂತೆ ಗೊತ್ತಿರಲಿ ನಿಮಗೆಲ್ಲ. ನಿರ್ದಿಷ್ಟ ಔಷಧಿಯಿಲ್ಲ ತಿಳಿಯಿರಿ ನೀವೆಲ್ಲ, ಆರ್ಬೋ ವೈರಸ್ ಕಾರಣವಂತೆ ಗೊತ್ತಿರಲಿ ನಿಮಗೆಲ್ಲ. ಈಡಿಸ್ ಈಜಿಪ್ಟೆ ಸೊಳ್ಳೆ ಹಗಲಿನಲ್ಲೇ ಕಚ್ಚುವುದಂತೆ, ಒಬ್ಬರಿಂದ ಮತ್ತೊಬ್ಬರಿಗೆ ವೈರಸ್ಸನ್ನು ಹರಡುವುದಂತೆ. ರಕ್ಷಣೆ ಮಾಡಿಕೊಳ್ಳದೆ ಹೋದರೆ, ರಕ್ಷಣೆ ಮಾಡಿಕೊಳ್ಳದೆ ಹೋದರೆ ಸಾವಿನ ದಾರಿ ನಮಗಿದೆಯಂತೆ, ಸಾವಿನ ದಾರಿ ನಿಮಗಿದೆಯಂತೆ. ಅದಕ್ಕೆ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಶುದ್ಧವಾದ ನಿಂತ ನೀರಲ್ಲಿ ಸೊಳ್ಳೆ ಬೆಳೆವುದು ತಿಳಿಯಿರಿ, ಈಡಿ ಸೊಳ್ಳೆ ಬೆಳೆವುದು ತಿಳಿಯಿರಿ. ಸಿಮೆಂಟು ತೊಟ್ಟಿ, ಹಂಡೆ, ಗುಂಡಿ, ಡ್ರಮ್ಮುಗಳನ್ನು ಮುಚ್ಚಿರಿ, ಸೊಳ್ಳೆ ಕೂರುವುದನ್ನು ತಡೆಯಿರಿ. ಶುದ್ಧವಾದ ನಿಂತ ನೀರಲ್ಲಿ ಸೊಳ್ಳೆ ಬೆಳೆವುದು ತಿಳಿಯಿರಿ, ಈಡಿ ಸೊಳ್ಳೆ ಬೆಳೆವುದು ತಿಳಿಯಿರಿ. ಸಿಮೆಂಟು ತೊಟ್ಟಿ, ಹಂಡೆ, ಗುಂಡಿ, ಡ್ರಮ್ಮುಗಳನ್ನು ಮುಚ್ಚಿರಿ, ಸೊಳ್ಳೆ ಕೂರುವುದನ್ನು ತಡೆಯಿರಿ. ತೆಂಗಿನ ಚಿಪ್ಪು, ಎಳನೀರು ಬುಂಡೆ, ಒಡೆದ ಮಡಿಕೆ, ಪ್ಲಾಸ್ಟಿಕ್ ಡಬ್ಬ, ಟೈರುಗಳಲ್ಲಿ ಒಳಕಲ್ನಲ್ಲಿ ನೀರು ನಿಲ್ಲದಂತೆ ಮಾಡಿರಿ. ಪರಿಸರ ಸ್ವಚ್ಛತೆ ಕಾಪಾಡಿ, ಪರಿಸರ ಸ್ವಚ್ಛತೆ ಕಾಪಾಡಿ, ಸೊಳ್ಳೆ ಸಂತತಿ ತಡೆಯಿರಿ, ಇಡೀ ಸೊಳ್ಳೆ ಸಂತತಿ ತಡೆಯಿರಿ, ಸೊಳ್ಳೆ ಸಂತತಿ ತಡೆಯಿರಿ, ಇಡೀ ಸೊಳ್ಳೆ ಸಂತತಿ ತಡೆಯಿರಿ, ಸೊಳ್ಳೆ ಸಂತತಿ ತಡೆಯಿರಿ, ಇಡೀ ಸೊಳ್ಳೆ ಸಂತತಿ ತಡೆಯಿರಿ. ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಮೈ ತುಂಬ ಬಟ್ಟೆ ಧರಿಸಿ ಸೊಳ್ಳೆ ಪರದೆ ಬಳಸಿರಿ, ಕಿಟಕಿ ಬಾಗಿಲಿಗೆ ಜಾಲರಿ ಹಾಕಿ ಸೊಳ್ಳೆ ಬಾರದಂತೆ ಮಾಡಿರಿ. ಮೈ ತುಂಬ ಬಟ್ಟೆ ಧರಿಸಿ ಸೊಳ್ಳೆ ಪರದೆ ಬಳಸಿರಿ, ಕಿಟಕಿ ಬಾಗಿಲಿಗೆ ಜಾಲರಿ ಹಾಕಿ ಸೊಳ್ಳೆ ಬಾರದಂತೆ ಮಾಡಿರಿ. ಗರ್ಭಿಣಿ ಬಾಣಂತಿ ಮಕ್ಕಳು ವೃದ್ಧರ ಸೊಳ್ಳೆ ಕಡಿತದಿಂದ ರಕ್ಷಿಸಿರಿ. ಗರ್ಭಿಣಿ ಬಾಣಂತಿ ಮಕ್ಕಳು ವೃದ್ಧರ ಸೊಳ್ಳೆ ಕಡಿತದಿಂದ ರಕ್ಷಿಸಿರಿ. ಸ್ವಯಂ ರಕ್ಷಣಾ ವಿಧಾನದಿಂದ ಮಹಾಮಾರಿ ಡೆಂಗಿ ಜ್ವರ ಬಾರದಂತೆ ತಡೆಯಿರಿ, ಮುಂಜಾಗರೂಕತೆ ಪಡೆಯಿರಿ. ಬಾರದಂತೆ ತಡೆಯಿರಿ, ಮುಂಜಾಗರೂಕತೆ ಪಡೆಯಿರಿ. ಆರೋಗ್ಯದಿಂದ ಬಾಳಿರಿ, ನೀವು ಆರೋಗ್ಯದಿಂದ ಬಾಳಿರಿ. ಮಾನವ ಕುಲಕ್ಕೆ ಮಾರಕವಾದ ಮಹಾಮಾರಿ ಡೆಂಗಿ ಜ್ವರದ ವಿಚಾರ ತಿಳಿಯೋಣ, ಬನ್ನಿ ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ. ಜಾಗೃತರಾಗೋಣ, ಇಂದೇ ಎಚ್ಚರ ವಹಿಸೋಣ.
ರಾಧಾ ನೋಡು, ಮಳೆಯಿಂದ ತಪ್ಪಿಸ್ಕೊಳ್ಳೋಕೆ ಕೊಡೆ ತಂದೆ.
ಡೆಂಗು ಮತ್ತು ಚಿಕನ್ ಗುನ್ಯಾನಿಂದ ತಪ್ಪಿಸ್ಕೊಳ್ಳೋಕೆ ಉಪಾಯ ಅದನ್ಯಾರು ಮಾಡ್ತಾರೆ?
ಇದನ್ನ ನನ್ಗ್ಯಾರು ಹೇಳೇ ಇಲ್ಲ.
ನಾನ್ ಹೇಳ್ತೀನಿ, ನೀರಿನಿಂದ ತುಂಬಿದ ಟ್ಯಾಂಕು ಇಲ್ಲ ಪಾತ್ರೆಗಳನ್ನ ಚೆನ್ನಾಗಿ ಮುಚ್ಚಿಡಿ. ಪ್ರತಿ ವಾರ ಕೂಲರ್ ಖಾಲಿ ಮಾಡಿ ಒಣಗಿಸಿ ತುಂಬಿಡಿ. ಮನೆ ಮತ್ತು ಅಕ್ಕಪಕ್ಕ ಒಡೆದ ಪಾತ್ರೆ, ಡಬ್ಬ, ಟೈರ್ ಇತ್ಯಾದಿಗಳಲ್ಲಿ ನೀರು ತುಂಬದಂತೆ ನೋಡ್ಕೊಳ್ಳಿ. ಸೊಳ್ಳೆ ಕಚ್ಚದೆ ಆಗಿರಲು ಕಾಯಿಲ್, ಕ್ರೀಮ್, ಮೆಷಿನ್ ಇತ್ಯಾದಿಗಳನ್ನ ಬಳಸಿ. ಡೆಂಗುವಿನ ಸೊಳ್ಳೆ ಬೆಳಗಿನ ಹೊತ್ತು ಕಚ್ಚುತ್ತವೆ. ಹಾಗಾಗಿ ಇಡೀ ಶರೀರವನ್ನು ಮುಚ್ಚುವ ಬಟ್ಟೆ ಧರಿಸಿ. ಜ್ವರ ಬಂದರೆ ಡಾಕ್ಟರ್ ಸಲಹೆ ಪಡೆಯಿರಿ. ತಿಳಿತಾ?
ಹ್ಮ್, ತಿಳಿತು. ಮತ್ತೀಗ ಬೇರೆಯವ್ರಿಗೂ ಸಹ ಹೇಳ್ತೀನಿ. <laughs>
ಇಂಥ ಸುಲಭವಾದ ಉಪಾಯ ನಿಮ್ಮದಾಗಿಸಿಕೊಳ್ಳಿ. ಡೆಂಗು ಚಿಕನ್ಗುನ್ಯಾವನ್ನ ದೂರ ಓಡಿಸಿ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಬನ್ನಿ, ಡೆಂಗಿ ಮತ್ತು ಚಿಕನ್ಗುನಿಯಾ ತಡೆಗಟ್ಟೋಣ. ರೋಗ ಲಕ್ಷಣಗಳು: ಇದ್ದಕ್ಕಿದ್ದಂತೆ ತೀವ್ರ ಜ್ವರ, ಮೈಕೈ ನೋವು ಮತ್ತು ಕೀಲು ನೋವು, ತೀವ್ರವಾದ ತಲೆನೋವು, ಹೆಚ್ಚಾಗಿ ಹಣೆ.